ಹಿರೇರೆಡ್ಡಿ ಪೆನಲ್ ಪರವಾಗಿ ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ ಭರ್ಜರಿ ಬ್ಯಾಟಿಂಗ್. ಹೌದು ವೀಕ್ಷಕರೇ, ರಾಮದುರ್ಗದಲ್ಲಿ ಕುತೂಹಲ ಕೆರಳಿಸಿರುವ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಈ ಕಾರ್ಖಾನೆಯ ಷೇರುದಾರರು ಸವದತ್ತಿ ಕ್ಷೇತ್ರದಲ್ಲೂ ಅಪಾರ ಪ್ರಮಾಣದಲ್ಲಿರೋ ಹಿನ್ನೆಲೆ ಶಾಸಕ ವೈದ್ಯ ಕೂಡ ರೈತರ ಹಿತರಕ್ಷಣಾ ಪ್ಯಾನೆಲ್ ಪರವಾಗಿ ಮತಯಾಚನೆಗೆ ಅಖಾಡಕ್ಕೆ ಇಳಿದಿದ್ದಾರೆ. ಪ್ರತಿ ಬಾರಿಗಿಂತ ಈ ಬಾರಿ ವಿಭಿನ್ನವಾಗಿ ಬಲಿಷ್ಠ ಪ್ಯಾನೆಲ್ ನಿರ್ಮಾಣವಾಗಿದ್ದು, ಘಟಾನುಘಟಿ ನಾಯಕರ ನೇತೃತ್ವ ಮತ್ತು ಸಹಕಾರ ಹಿರೇರೆಡ್ಡಿ ಪ್ಯಾನೆಲ್ಗೆ ದೊರಕುತ್ತಿದೆ. ಇನ್ನು ಪ್ರಚಾರದಲ್ಲಿ ಮಾತನಾಡುತ್ತಾ ಶಾಸಕ ವಿಶ್ವಾಸ್ ವೈದ್ಯ, ಹತ್ತಾರು ವರ್ಷಗಳಿಂದ ರೈತರಿಗೆ ಈ ಕಾರ್ಖಾನೆಯಿಂದ ಅನ್ಯಾಯವಾಗಿದೆ. ಸರ್ವಾಧಿಕಾರಿ ಧೋರಣೆ ತೋರಲಾಗುತ್ತಿತ್ತು. ಈ ಬಾರಿ ರೈತರು, ಷೇರುದಾರರು ಎಚ್ಚೆತ್ತುಕೊಂಡು ರೈತ ಹಿತರಕ್ಷಣಾ ಪ್ಯಾನೆಲ್ಗೆ ಮತ ನೀಡಿದರೆ ಈ ಹಿಂದೆ ಆಗುತ್ತಿದ್ದ ಅನ್ಯಾಯವನ್ನ ತಡೆಗಟ್ಟಿ ಕಾರ್ಖಾನೆಯನ್ನ ಸಮಗ್ರವಾಗಿ ಅಭಿವೃದ್ಧಿಪಡಿಸಬಹುದು ಎಂದು ಹಿಂದಿನ ಆಡಳಿತ ಮಂಡಳಿ ಕಾರ್ಯವನ್ನ ಟೀಕಿಸಿದ್ದಾರೆ.
ಎಲ್ಲ ಪಕ್ಷದವರು, ಕಾಂಗ್ರೆಸ್, ಬಿಜೆಪಿ ಅವರು ಒಂದೇ, ಎಲ್ಲರೂ ಸೇರಿ ನಾವು ಕೂಡ್ತಾ ಇದೀವಿ. ಕೂಡಿ ನಾವು ಒಂದು ನಾವು ಕೂಡ ಚುನಾವಣೆ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೇವೆ ಅಂತ ನನಗೆ ಹೇಳಿದ್ರು. ಹೇಳಿದಂತ ಸಂದರ್ಭದಲ್ಲಿ ನೀವು ಏನೇ ಡಿಸಿಷನ್ ತಗೊಂಡ್ರು ಕೂಡ ನಾನು ಅದಕ್ಕೆ ಬದ್ಧನಿದ್ದೇನೆ ಅಂತ ಕೂಡ ನಾನು ಹೇಳಿದ್ದೆ. ಅದೇ ರೀತಿ ಅವರು ಕೂಡ ಎಲ್ಲ ಒಮ್ಮತದಿಂದ ಮಾರುತಿ ಬಸ್ಲಿ ಗುಂದಿಯವ್ರನ್ನ ಆಯ್ಕೆ ಮಾಡಿದ್ದಾರೆ. ಈ ಮೊಗ್ನೂರ, ಚಕ್ಬಾಳ ಎರಡು ಅವಳಿ ನಮ್ಮ ಅಂತಂಬ್ರಿದ್ದಂಗೆ ಎರಡು ಒಂದೇ ಹೆಚ್ಚಿನ ಜನ ಇರುವಂತ ನಮ್ಮ ಕ್ಷೇತ್ರದಲ್ಲಿ ಊರಂದ್ರೆ ಮೊಗ್ನೂರು ಮತ್ತು ಜಕ್ಬಾಳ. ಬೀಗರು, ಅಣ್ಣತಮ್ಮರು ಎಲ್ಲ. ಸೊ ಈಗಾಗಲೇ ಆಗ ಪಡೆ ಪಂಡಾರಿ ಹೇಳಿದ್ ನಾನು ಕೇಳ್ತಾ ಇದ್ದೆ. ಯಾಕಂದ್ರೆ ನಾನು ಮಾತ್ರ ಇನ್ನೂ ಮಟ್ಟ ಏನು ಒಂದ್ ಎಕರೆ ಕಬ್ಬು ಬೆಳೆದಿಲ್ಲ, ನಮ್ಮ ಕಬ್ಬು ಕಸಿದ ಅದ್ರ ಬಗ್ಗೆ ನನಗೆ ಹೆಚ್ಚಿಗೆ ಇರ್ಲಿಲ್ಲ. ಆದ್ರೆ ಅವ್ರ ಹೇಳಿದ ಹೇಳಿದ ಮಾತು ಕೇಳಿದ್ರೆ ನಿಜಕ್ಕೂ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅನ್ಯಾಯ ಆಗೈತೆ. ಇಷ್ಟೊಂದು ಶೇರ್ ಹೋಲ್ಡರ್ ಇದ್ರು ಕೂಡ.